KADAMBA NEWS 1st ಗೆ ಸ್ವಾಗತ. ಮುಖ್ಯಾಂಶಗಳು. ಕರಾವಳಿ ಉತ್ಸವಕ್ಕೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಸಚಿವರಿಗೆ ಆಹ್ವಾನ. ಹಾವೇರಿ- ಶಿರಸಿ ರಾಷ್ಟ್ರೀಯ ಹೆದ್ದಾರಿ ನಿಧಾನಗತಿ ರಸ್ತೆ ಕಾಮಗಾರಿಗೆ ವಿರೋಧ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಎಮ್ಇಎಸ್ ಮಹಾವಿದ್ಯಾಲಯದಲ್ಲಿ ದಿವಂಗತ ಜಿ.ಎಸ್. ಹೆಗಡೆ ಅಜ್ಜಿಬಳ್ ಅವರ ದತ್ತಿನಿಧಿ ಉಪನ್ಯಾಸ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿ ಬಿಸಿ ಟ್ರಸ್ಟ್ ವತಿಯಿಂದ 5 ಹೊಲಿಗೆ ಯಂತ್ರ ವಿತರಣೆ. ಶಿರಸಿ ತಾಲೂಕಿನಲ್ಲಿ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಅಭಿಯಾನವು ಡಿಸೆಂಬರ್ 21ರಿಂದ 24ರವರೆಗೆ. ದಿವಂಗತ ಶ್ರೀಪಾದ ಹೆಗಡೆ ಕಡವೆ ವ್ಯಕ್ತಿಯಲ್ಲ ಅದೊಂದು ಶಕ್ತಿ ಎಂದು ಟಿಆರ್‌ಸಿ ಉಪಾಧ್ಯಕ್ಷ ವಿಶ್ವಾಸ್ ಬಲ್ಸೆ ಹೇಳಿದರು. ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಹಾನಗಲ್ ಶಾಸಕ ಶ್ರೀನಿವಾಸ ಮಾನೆ ವಿದ್ಯಾರ್ಥಿಗಳಿಗೆ ವಿಧಾನಸಭೆಯ ಅಧಿವೇಶನದ ಕುರಿತು ಮಾಹಿತಿ ಹಂಚಿಕೊಂಡರು. ಎಮ್ಇಎಸ್ ವಾಣಿಜ್ಯ ಮಹಾವಿದ್ಯಾಲಯದ ಸ್ನಾತಕೋತ್ತರ ವಿಭಾಗದ ವಿದ್ಯಾರ್ಥಿಗಳ ಉತ್ತಮ ಸಾಧನೆ. ಎಂ. ವಿ ಶ್ರೇಯಾ ಮುಂಡಿಗೇಸರ ಅವರಿಗೆ ಬಾಲಗೌರವ ಪ್ರಶಸ್ತಿ ಪ್ರದಾನ. ಡಿಸೆಂಬರ್ 22ರಿಂದ 28ರವರೆಗೆ ರವೀಂದ್ರನಾಥ್ ಠಾಗೂರ್ ಕಡಲತೀರದಲ್ಲಿ ನಡೆಯುವ ಕರಾವಳಿ ಉತ್ಸವ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು, ಪ್ರವಾಸೋದ್ಯಮ ಸಚಿವರು ಮತ್ತು ಕಂದಾಯ ಸಚಿವರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ಎಸ್. ವೈದ್ಯ ಅವರು ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ನೀಡಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದರು. ಜಿಲ್ಲಾಧಿಕಾರಿ ಕೆಎಲ್ ಲಕ್ಷ್ಮೀಪ್ರಿಯಾ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ ದಿಲ್ಲಿ ಶಶಿ ಉಪಸ್ಥಿತರಿದ್ದರು. ಡಿಸೆಂಬರ್ 18ರಿಂದ ಹಾವೇರಿ- ಶಿರಸಿ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಕಾಮಗಾರಿಯನ್ನು ಅತ್ಯಂತ ವೇಗವಾಗಿ ಮಾಡುವುದಾಗಿ ಎಂಎಸ್ ಕನ್ಸ್ಟ್ರಕ್ಷನ್ನ ಜನರಲ್ ಮ್ಯಾನೇಜರ್ ಎಂಎಸ್ ಖಾನ್ ಸಾರ್ವಜನಿಕರಿಗೆ ಭರವಸೆ ನೀಡಿದ್ದಾರೆ. ಬುಧವಾರ ಇಸಳೂರು ಪಂಚಾಯತ್ ವ್ಯಾಪ್ತಿಯ ಚಿಪಗಿಯಲ್ಲಿ ಹಾದುಹೋಗುವ ರಾಷ್ಟ್ರೀಯ ಹೆದ್ದಾರಿಯ ರಸ್ತೆಗಳು ತೀವ್ರವಾಗಿ ಹದಗೆಟ್ಟಿದ್ದು, ಅವಧಿ ಮುಗಿದರೂ ರಸ್ತೆ ಕಾಮಗಾರಿ ವೇಗ ಪಡೆದುಕೊಳ್ಳದೆ ಸಾರ್ವಜನಿಕರಿಗೆ ಮತ್ತು ವಾಹನ ಸವಾರರಿಗೆ ಸಮಸ್ಯೆ ಸೃಷ್ಟಿಸುತ್ತಿದೆ ಎಂದು ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದ ಅಧ್ಯಕ್ಷ ನವೀನ್ ಶೆಟ್ಟಿ ಮತ್ತು ಚಿಪ್ಪಗಿ ಗ್ರಾಮಸ್ಥರ ನೇತೃತ್ವದಲ್ಲಿ ಗುತ್ತಿಗೆದಾರರ ವಿರುದ್ಧ ನೂರಾರು ಜನರಿಂದ ಪ್ರತಿಭಟನೆ ನಡೆಸಿದ್ದರು. ಪ್ರತಿಭಟನೆ ಸುದ್ದಿ ತಿಳಿದ ಎಂಎಸ್ ಕನ್ಸ್ಟ್ರಕ್ಷನ್ನ ಜನರಲ್ ಮ್ಯಾನೇಜರ್ ಎಂಎಸ್ ಖಾನ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸಾರ್ವಜನಿಕರ ಹೋರಾಟಕ್ಕೆ ಸ್ಪಂದಿಸಿ ನಾಳೆಯಿಂದಲೇ ಶಿರಸಿ ಹಾವೇರಿ ರಾಷ್ಟ್ರೀಯ ಹೆದ್ದಾರಿಯ ಅಗಲೀಕರಣ ಕಾಮಗಾರಿಯನ್ನು ಚಿಪಗಿ ವೃತ್ತದಿಂದ ದಾಸನಕೊಪ್ಪ ಕ್ರಾಸ್ವರೆಗೆ ಒಂದು ಬದಿಯ ರಸ್ತೆ ಕಾಮಗಾರಿಯನ್ನು ಪ್ರಾರಂಭ ಮಾಡುತ್ತೇವೆ ಮತ್ತು ಫೆಬ್ರವರಿ ತಿಂಗಳಾಂತ್ಯದಲ್ಲಿ ರಸ್ತೆ ಕಾಮಗಾರಿ ಮುಗಿಸಿಕೊಡುವುದಾಗಿ ಸಾರ್ವಜನಿಕರ ಸಮ್ಮುಖದಲ್ಲಿ ಭರವಸೆ ನೀಡಿದರು.
ಕನ್ನಡ ಬರದ ಗುತ್ತಿಗೆದಾರರ ವಿರುದ್ಧ ಗ್ರಾಮಸ್ಥರು ಕೆಂಡಾಮಂಡಲವಾಗಿ ಗುತ್ತಿಗೆದಾರರಿಗೆ ಸ್ಥಳದಲ್ಲಿಯೇ ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಚುನಾಯಿತ ಗ್ರಾಮ ಪ್ರತಿನಿಧಿಗಳ ಒಕ್ಕೂಟದ ಅಧ್ಯಕ್ಷ ನವೀನ್ ಶೆಟ್ಟಿ, ಸಾಮಾಜಿಕ ಕಾರ್ಯಕರ್ತ ರವಿ ಹೆಗಡೆ ಗಡಿಹಳ್ಳಿ, ರಾಜಾರಾಮ್ ಹೆಗಡೆ, ರಾಜೀವ್ ಶೆಟ್ಟಿ, ಸುರೇಶ್ ಶೆಟ್ಟಿ, ಹರೀಶ್ ಶೆಟ್ಟಿ, ಇಸಳೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರು ಸೇರಿದಂತೆ ಅನೇಕರು ಹಾಜರಿದ್ದರು.
ನಾವು ಫೆಬ್ರವರಿ 24ಕ್ಕೆ ನಮ್ಮ ಜಾತ್ರೆ ಆರಂಭ ಆಗ್ತದೆ, ಅಲ್ಲಿವರೆಗೆ ಕಾಯ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಕ್ಕೆ ಅವರು ತಾವು ಹೇಗಾದರೂ ಮಾಡಿ ಕಾಮಗಾರಿಯನ್ನು ಅಂದರೆ ಬಹಳ ಫಾಸ್ಟಾಗಿ ನಡೆಸಿ ನಿಮಗೆ ಜಾತ್ರೆ ಮೊದಲು ಸಾಧ್ಯ ಆದಷ್ಟು ಫೆಬ್ರವರಿ 15ರ ಒಳಗೆ ಬಿಟ್ಟುಕೊಡ್ತೇನೆ ಅಂತ ಹೇಳಿ ಇಲ್ಲಿ ನಮ್ಮ ಜೊತೆಗೆ ಏನು ಇದ್ದಾರೆ, ಅವ್ರ ಹೆಸರು MS Khan ಅಂತ. ಈ ಸಂದರ್ಭದಲ್ಲಿ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಜೊತೆಗೆ ಅವರೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಯಾರೆಲ್ಲ ಇಲ್ಲಿ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ದೇವೋ ಅವರೆಲ್ಲ ದಯಮಾಡಿ ಆದಷ್ಟು ಬೇಗ ನಮ್ಮ ಸಹಕಾರವನ್ನು ಕೊಡಬೇಕು ಅನ್ನೋದು ನಾವು ಗಮನಿಸಬೇಕಾದದ್ದು.
ನೋಟಿಸೇ ಕೊಟ್ಟಿಲ್ಲ ನಮಗೆ, ನೋಟಿಸೇ ಕೊಟ್ಟಿಲ್ಲ. ನೋಟಿಸ್ ಏನೇ
हाँ, नाम बोल प्लीज प्लीज।
सब जरूर नहीं है।
हाँ, ठीक है।
सब जरूर Tomorrow we will start survey of the road and day after tomorrow we will start the rail work.
रहने दे, रहने दे।
Before that you have to remove all these encroachments. Then only our road work will start. So आप कृपया करके आपको उनको बोल दीजिए, हटाने को बोल दीजिए। ट्रेन जो आ रहा है ना, वो लोकेशन में पूरा हटा के क्लियर कर दिया तो हम ट्रेन वर्क चालू करेगा and we will start this electrical pole shifting work from December 28 to January 15. Okay, and then we will start to take up this work in the right side of this road path after completion of train, and then we will, after completion of this road work, the left RHS side, left side we will take up. So this is the program, and we will try to complete this total work from this Chipigi to Islur, कौन सा GS Depot, February 14th before.
Depot. 24th. Before that.
Before 24th.
Yes.
Of February.
Say up to 20, February.
Yeah, 20, 20 or 15, whatever it may be.
Okay.
Whatever the best possible, we will try to finish before that only.
Yes sir, thank you, thank you.
Thank you very much.
कितना
कल सुबह, कल 12 1 बजे तक पूरा मार्किंग कल दोपहर से चालू निकालना चालू कर।
ये नहीं हुआ तो ये नहीं कि ऐसा मत बोलो, हमारा भी कोऑपरेशन रहेगा, क्या होना चाहिए पहले बोलो।
ನಾವು ಫಸ್ಟೇ ಬರ್ಕೊಟ್ಟಿದೀವಿ, ನಾವೆಲ್ಲ ಫಸ್ಟೇ ಮೀಟಿಂಗ್ ಮಾಡಿ ಎಲ್ಲ ಮಾಡ್ಕೊಟ್ಟಿದೀವಿ.
ಸರ್, ಅಲ್ಲಿ ನೆರೆಬೆಲ್ ಕ್ರಾಸ್ ಅಲ್ಲಿ ಮಾಡಿದಿರಲ್ಲ, ವಹಿ ಕೆ ರಸ್ತೆ ಓ ಮಿಟ್ಟಿ ಮೇ ದಾಲ್ಕೆ ಓ ಮತ್ ಬಾಲು ಮಣ್ಣಲ್ಲಿ ಹಾಕಿದಾರ ಮಣ್ಣು.
किया कैसा?
ಅಲ್ಲ, ಇಲ್ಲೂ ಅದೇ ಹಾಕಿದ್ರೆ ಮತ್ತೆ ಧೂಳು ಹೇಳುತ್ತೆ ಅಲ್ಲಿ.
ಆಕ್ಚುಲಿ ಏನ್ ಗೊತ್ತುಂಟಾ, ಎಲ್ಲಿ ರಸ್ತೆಯಲ್ಲಿ ನೀರು ಮೇಲಿಂದ ಇಳಿತದಲ್ಲ, ರಸ್ತೆಯಲ್ಲಿ ಮೇಲಿಂದ ಇಳಿತದ ಅದು ಮಾಡ್ತದೆ. As per the rules, as per the ಮಾಡ್ತಾರೆ, ಅದು ಪ್ರಾಬ್ಲಮ್ ಅಲ್ಲ. ಅಲ್ಲಿ ಕೆಲವೊಂದು ಹೈಟ್ ಮಾಡ್ಬೇಕು, ಮಾಡ್ಲೇಬೇಕು ಅದು.
ಅಲ್ಲ, ನಾನು ಅದೇ ಹೇಳ್ತಿಲ್ಲ ನವೀನ್, ಅದೇ ಹೇಳ್ತಿಲ್ಲ, ನೀವು ಅರ್ಥ ಆಗ್ತಿಲ್ಲ ನಿಮ್ಗೆ. ಮತ್ತೆ ಇಲ್ಲಿ ರಸ್ತೆ ಮಾಡಿದಾಗ ಮತ್ತೆ ಧೂಳು ಹೇಳ್ತದೆ ಅಂತ ಅರ್ಥ ಆಗುತ್ತೆ.
ಅಯ್ಯೋ, ಮಾಡುವಾಗ ಧೂಳು ಹೇಳುತ್ತಾ?
ಹಾಗಾದ್ರೆ ಡಾಂಬರ್
काम करने का टाइम पे
ಹೇಳುದು ಅರ್ಥ ಆಗ್ತಿಲ್ಲ.
ಫಿನಿಶ್ ಮಾಡ್ತಾರೆ.
ಈಗ ಧೂಳು ಬರ್ತಾ ಉಂಟು.
काम बंद कर देंगे, काम ही नहीं करेंगे।
ಮತ್ತೆ ಅದೇ ನವೀನ್ ಧೂಳಾದಂಗೆ ಆಗತ್ತೆ.
ಇಲ್ಲ ನೋಡ್ರಿ, ಒಂದ್ ನಿಮಿಷ.
बोने के बाद की बात
ಇಲ್ಲ ನೋಡು, ಈಗ ಅಲ್ಲ, ಈಗ ಅವ್ರೇನ್ ಹೇಳ್ತಿದಾರೆ, ನೀನ್ ರಸ್ತೆ ಮಾಡ್ಬೇಕಾದ್ರೆ ಧೂಳಾಗ್ತಿತ್ತಂತನಾ?
ಅಲ್ಲ ಅಲ್ಲ.
ಅದೇ ತರ ಮಾಡಿ ಇಟ್ಟು ಹೋಗ್ಬೇಡಿ ಅಂತ.
ಇಲ್ಲ ಇಲ್ಲ ಇಲ್ಲ.
ಒಂದ್ಸರಿ ಮಾಡ್ರೆ ಒಂದ್ ಸೈಡ್ ಫುಲ್ ಮಾಡಿ ಅಂತ.
ಇಲ್ಲ ಇಲ್ಲ, ಅದನ್ನ प्रॉब्लम
क्या बोल रहे हो? ಒಂದ್ ಸೈಡ್ ಮಾಡ, ಆಮೇಲೆ ಮತ್ತೊಂದ್ ಸೈಡ್ ಮಾಡು.
फुलफिल करके बाद में करो, बाद में।
ಈಗ ಮಧ್ಯೆ ಅಲ್ಲಿ.
ಶಿರಸಿ ನಗರದ ಎಮ್ಇಎಸ್ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ದಿವಂಗತ ಜಿ.ಎಸ್. ಹೆಗಡೆ ಅಜ್ಜಿಬಳ ದತ್ತಿನಿಧಿ ಉಪನ್ಯಾಸ ಕಾರ್ಯಕ್ರಮ ಜರುಗಿತು. ಅತಿಥಿಗಳಾಗಿ ಎಮ್ಇಎಸ್ ಸಂಸ್ಥೆಯ ಖಜಾಂಚಿ ಶ್ರೀ ಸುಧೀರ್ ಭಟ್, ಕೆಎಎಸ್ ಅಧಿಕಾರಿ ಎಂ. ಮಂಜುನಾಥ್ ಹೆಗಡೆ ಹಾಗೂ ನಿವೃತ್ತ ಪ್ರಾಂಶುಪಾಲರಾದ ಶ್ರೀ ಎಂ.ಜಿ. ಹೆಗಡೆ ಆಗಮಿಸಿದ್ದರು. ಸಹಕಾರ ಕ್ಷೇತ್ರದ ಬಿಂದುವಿನಂತಿರುವ ಶ್ರೀ ಜಿ.ಎಸ್. ಹೆಗಡೆ ಅಜ್ಜಿಬಳ ಅವರ ಸಾಧನೆ ಹಾಗೂ ಸಹಕಾರ ಕ್ಷೇತ್ರದ ಮಹತ್ವದ ಬಗ್ಗೆ ವಿದ್ಯಾರ್ಥಿಗಳಿಗೆ ಪರಿಚಯಿಸಲಾಯಿತು. ನಂತರ ದತ್ತಿನಿಧಿ ಉಪನ್ಯಾಸ ನೀಡಿದ ಮಂಜುನಾಥ್ ಹೆಗಡೆಯವರು, ಸಹಕಾರ ಕ್ಷೇತ್ರದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಮಹತ್ವದ ಸಾಧನೆ ಮಾಡಿದೆ. ಸಹಕಾರ ಕ್ಷೇತ್ರವು ಹೀಗೆ ಸಮಾಜದ ಆರ್ಥಿಕ ಬಲವರ್ಧನೆಗೆ ಸಹಕಾರಿಯಾಗಲಿದೆ ಎಂಬುದು ಈ ಕುರಿತು ಮಾಹಿತಿ ನೀಡಿದರು. ಅಧ್ಯಕ್ಷೀಯ ನುಡಿಗಳನ್ನಾಡಿದ ಶ್ರೀ ಸುಧೀರ್ ಭಟ್ ಅವರು, ಸಮಯ ಪರಿಪಾಲನೆಯಾಗಿ ಜನಪರ ಕಾಳಜಿ ಹೊಂದುವುದು ಅತ್ಯವಶ್ಯ. ದಿವಂಗತ ಜಿ.ಎಸ್. ಹೆಗಡೆ ಅಜ್ಜಿಬಳ ಅವರು ಇದಕ್ಕೆ ಮಾದರಿಯಾಗಿದ್ದರು ಎಂದು ಗೌರವಾನ್ವಿತರ ವ್ಯಕ್ತಿತ್ವವನ್ನು ಪ್ರಸ್ತುತಪಡಿಸಿದರು. ಇನ್ನು ಮಾತನಾಡಿದ ಶ್ರೀ ಎಂ.ಜಿ. ಹೆಗಡೆ ಅವರು, ದಿವಂಗತ ಜಿ.ಎಸ್. ಹೆಗಡೆ ಅಜ್ಜಿಬಳ ಅವರು ನಡೆದು ಬಂದ ಹಾದಿಯ ಹಲವಾರು ಮಾಹಿತಿಯನ್ನು ನೀಡಿ, ನಮ್ಮ ಜಿಲ್ಲೆಯ ಒಬ್ಬ ಅಭಿವೃದ್ಧಿಯ ಪ್ರತೀಕವಾದ ಗಣ್ಯರೊಬ್ಬರನ್ನು ವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಹೆಮ್ಮೆ ಹಾಗೂ ಅಭಿಮಾನದಿಂದ ಪರಿಚಯಿಸಿದರು. ಪ್ರೊಫೆಸರ್ ಸವಿತಾ ರವೀಂದ್ರನಾಥ್ ಸ್ವಾಗತಿಸಿದರು. ಡಾಕ್ಟರ್ ಈಶ್ವರ್ ಪಾವಸ್ಕರ್ ವಂದಿಸಿದರು. ಕಾರ್ಯಕ್ರಮವನ್ನು ಪ್ರೊಫೆಸರ್ ಶ್ವೇತಾ ಅವಧಾನಿಯವರು ನಿರೂಪಿಸಿದರು. ಡಿಸೆಂಬರ್ 18ರಂದು ನಗರದ ಪ್ರಣತಿ ತರಬೇತಿ ಸಂಸ್ಥೆಯಲ್ಲಿ ಶಿರಸಿ ತಾಲೂಕು ಪರಮಪೂಜ್ಯ ಡಾಕ್ಟರ್ ಡಿ. ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ. ಹೆಗ್ಗಡೆಯವರ ಮಾರ್ಗದರ್ಶನದೊಂದಿಗೆ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಹೊಲಿಗೆ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಪತ್ರಕರ್ತರಾದ ಶಂಕರ್ ಜಾವೂರ್ ಅವರು ಉದ್ಘಾಟಿಸಿ ಮಾತನಾಡಿ, ಅವರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದದಿಂದ ಮಹಿಳಾ ಜ್ಞಾನ ವಿಕಾಸ ವೇದಿಕೆಯ ಮೂಲಕ 3 ತಿಂಗಳುಗಳ ಕಾಲ ಉಚಿತ ತರಬೇತಿ ಪಡೆದಿದ್ದು ತುಂಬಾ ಸಂತೋಷದ ಸಂಗತಿ ಎಂದರು. ಅಲ್ಲದೆ ಮಹಿಳೆಯರು ಇಂದು ಸ್ವಾವಲಂಬಿಯಾಗಿ ಇಂಥ ಯೋಜನೆಗಳ ಮೂಲಕ ತರಬೇತಿ ಪಡೆದು ಮಹಿಳೆಯರು ಸ್ವ ಉದ್ಯೋಗ ಮಾಡಿ ತಮ್ಮ ಕುಟುಂಬವನ್ನು ಆರ್ಥಿಕವಾಗಿ ಸಮಾಜದ ಮುನ್ನಡೆಗೆ ತರಬೇಕು. ಅಂದಾಗ ಮಾತ್ರ ನಮ್ಮ ಬದುಕು ಜೀವನ ಸುಂದರವಾಗಿ ಕಾಣಲು ಸಾಧ್ಯ ಎಂದು ಹೇಳಿದರು. ನಂತರ ಮಾತನಾಡಿದ ಮಹಿಳಾ ಜ್ಞಾನ ವಿಕಾಸದ ಸಮನ್ವಯಾಧಿಕಾರಿ ಶ್ರೀಮತಿ ಮಲ್ಲಿಕಾ ಅವರು, ಮಹಿಳೆಯರು ಇಂಥ ತರಬೇತಿಯ ಲಾಭ ಪಡೆದು ಸಮಾಜದ ಮುನ್ನಡೆಗೆ ಬರಬೇಕು ಮತ್ತು ಸಾಧನೆ ಸಾಧಕರ ಸ್ವತ್ತು, ಸೋಮಾರಿಯ ಸ್ವತ್ತಲ್ಲ ಎಂದರು. ನಂತರ ಮಾತನಾಡಿದ ಶ್ರೀಮತಿ ಶ್ರೀಕಲಾ ನಾಯ್ಕ ಅವರು ಮಾತನಾಡಿ, ಮಹಿಳೆಯರು ಇಂಥ ತರಬೇತಿಯ ಲಾಭ ಪಡೆಯುವುದರ ಮುಖೇನ ಆರ್ಥಿಕವಾಗಿ ಸದೃಢರಾಗಬೇಕು ಎಂದರು.
ಈ ಕಾರ್ಯಕ್ರಮದಲ್ಲಿ ಲಕ್ಷ್ಮೀ ನಾಯ್ಕ್ ಸೇರಿದಂತೆ ಅನೇಕರು ಹಾಜರಿದ್ದರು. ಕೊನೆಯಲ್ಲಿ 5 ಮಹಿಳೆಯರಿಗೆ ಹೊಲಿಗೆ ಯಂತ್ರವನ್ನು ವಿತರಿಸಲಾಯಿತು. ಶ್ರೀಮತಿ ಚಂದ್ರಕಲಾ ಕಾನಡಿ ಸ್ವಾಗತಿಸಿದರು. ಶ್ರೀಮತಿ ಸುಮಾ ಕಾರ್ಯಕ್ರಮದ ನಿರೂಪಣೆ ಮಾಡಿದರು. ಶ್ರೀಮತಿ ರಶ್ಮಿ ವಂದಿಸಿದರು. ಶಿರಸಿ ತಾಲೂಕಿನಲ್ಲಿ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಅಭಿಯಾನವು ಡಿಸೆಂಬರ್ 21ರಿಂದ 24ರವರೆಗೆ ನಡೆಯಲಿದ್ದು, 5 ವರ್ಷಗಳ ಒಳಗಿನ ಎಲ್ಲ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹಾಕಲು ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಮಧುಕರ್ ಪಾಟೀಲ್ ಅವರು ಕರೆ ನೀಡಿದರು. ಅವರು ತಾಲೂಕು ಆರೋಗ್ಯಾಧಿಕಾರಿಗಳ ಕಾರ್ಯಾಲಯದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಶಿರಸಿ ತಾಲೂಕಿನಲ್ಲಿ 23 ನಗರ ಹಾಗೂ 71 ಗ್ರಾಮೀಣ ಹೀಗೆ ಒಟ್ಟು 94 ಪ್ರದೇಶಗಳಲ್ಲಿ ಲಸಿಕಾ ಕೇಂದ್ರಗಳನ್ನು ತೆರೆಯಲಾಗಿದ್ದು, ಯಾವುದೇ ಮಗು ಲಸಿಕೆಯಿಂದ ವಂಚಿತರಾಗಬಾರದೆಂದು ತಿಳಿಸಿದರು. ಪೋಲಿಯೋ ಲಸಿಕಾ ಅಭಿಯಾನಕ್ಕೆ ನಿಯೋಜನೆಗೊಂಡ ವೈದ್ಯರು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು ತಮಗೆ ವಹಿಸಿದ ಕೆಲಸಗಳನ್ನು ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು ಎಂದರಲ್ಲದೆ, ಡಿಸೆಂಬರ್ 21ರಂದು ಗೊತ್ತುಪಡಿಸಿರುವ ಲಸಿಕಾ ಕೇಂದ್ರಗಳಲ್ಲಿ ಬೆಳಗ್ಗೆ 8ರಿಂದ 5 ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಲಸಿಕೆಯನ್ನು ನೀಡಲಾಗುತ್ತದೆ ಹಾಗೂ ಡಿಸೆಂಬರ್ 22ರಿಂದ 23ರವರೆಗೆ 2 ದಿನಗಳ ಕಾಲ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ಡಿಸೆಂಬರ್ 22ರಿಂದ 24ರವರೆಗೆ 3 ದಿನಗಳ ಕಾಲ ನಗರದ ಪ್ರದೇಶಗಳಲ್ಲಿ ಮನೆ ಮನೆಗೆ ಭೇಟಿ ನೀಡುವ ಮೂಲಕ ಆರೋಗ್ಯ ಕಾರ್ಯಕರ್ತರು 5 ವರ್ಷಗಳ ಎಲ್ಲ ಮಕ್ಕಳಿಗೆ ಲಸಿಕೆಯನ್ನು ನೀಡಲಿದ್ದಾರೆ. ಸಾರ್ವಜನಿಕರು ಅಭಿಯಾನದ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದರು. ತಾಲೂಕಿನಲ್ಲಿ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಂಘ ಸಂಸ್ಥೆಗಳು, ವಿವಿಧ ಇಲಾಖೆಗಳ ಸಹಕಾರ ಅಗತ್ಯವಿರುವುದರಿಂದ ಎಲ್ಲರೂ ಆರೋಗ್ಯ ಇಲಾಖೆಗೆ ಸಹಕಾರ ನೀಡಬೇಕು ಎಂದರು.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮಧುಕರ್ ಪಾಟೀಲ್, ತಾಲೂಕು ಆರೋಗ್ಯಾಧಿಕಾರಿ. ತಮಗೆಲ್ಲ ತಿಳಿದಿರುವಂತೆ ಡಿಸೆಂಬರ್ 21 ಭಾನುವಾರದಂದು ಶಿರಸಿ ತಾಲೂಕಿನಾದ್ಯಂತ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ತಾಲೂಕಿನಲ್ಲಿ ಒಟ್ಟು 94 ಬೂತ್ಗಳನ್ನ ಸ್ಥಾಪನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ 5 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ಪೋಷಕರಾದಂಥವರು ಬೂತ್ಗೆ ತಮ್ಮ ಮನೆಯ ಹತ್ತಿರದ ಪಲ್ಸ್ ಪೋಲಿಯೋ ಬೂತ್ಗೆ ಕರೆತಂದು 2 ಹನಿ ಪೋಲಿಯೋ ಲಸಿಕೆ ಹಾಕಿಸುವ ಮುಖಾಂತರ ಪೋಲಿಯೋ ಮುಕ್ತ ಭಾರತ ನಿರ್ಮಾಣ ಮಾಡುವುದರಲ್ಲಿ ಕೈ ಜೋಡಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ತೋಟಗಾರರ ಪ್ರಾತಸ್ಮರಣೀಯರಾದ ದಿವಂಗತ ಶ್ರೀಪಾದ ಹೆಗಡೆ ಕಡವೆಯವರ ಜನ್ಮ ಶತಾಬ್ದಿ ಪ್ರಯುಕ್ತ ಇಂದು ಇಲ್ಲಿನ ಟಿಆರ್‌ಸಿ ಕಚೇರಿಯಲ್ಲಿ ದಿವಂಗತ ಕಡವೆಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಟಿಆರ್‌ಸಿ ಉಪಾಧ್ಯಕ್ಷ ವಿಶ್ವಾಸ್ ಪುಂಡಲೀಕ ಬಲ್ಸೆ ಚವತಿ, ದಿವಂಗತ ಶ್ರೀಪಾದ ಹೆಗಡೆ ಕಡವೆಯವರ ದೂರದೃಷ್ಟಿತ್ವ ಅಪ್ರತಿಮವಾದುದು. ಅವರ ಮುಂದಾಲೋಚನೆ, ಸಾಮಾಜಿಕ ಕಳಕಳಿಯನ್ನು ಇಂದು ಶಿರಸಿ ನಗರಕ್ಕೆ ಮುಕುಟಪ್ರಾಯವಾಗಿರುವುದು ದಿವಂಗತ ಶ್ರೀಪಾದ ಹೆಗಡೆ ಕಡವೆ ವೈದ್ಯಕೀಯ ವಿಜ್ಞಾನ ಸಂಸ್ಥೆ, ಸಾಮ್ರಾಟ ಅತಿಥಿಗೃಹ ಇನ್ನೂ ಅನೇಕ ಅನೇಕ ಸಂಘ ಸಂಸ್ಥೆಗಳಲ್ಲಿ ಕಾಣಬಹುದಾಗಿದೆ. ಕಡವೆಯವರೆಂದರೆ ಅದೊಂದು ವ್ಯಕ್ತಿಯಲ್ಲ, ಅದೊಂದು ಶಕ್ತಿಯಾಗಿದೆ. ಅವರ ಜನ್ಮ ಶತಾಬ್ದಿ ದಿನವಾದ ಇಂದು ಅವರ ಜೀವನ ಸಾಧನೆಯನ್ನು ಸ್ಮರಿಸಿ ನಮಿಸೋಣ ಎಂದರು. ಟಿಆರ್‌ಸಿ ಅಧ್ಯಕ್ಷರಾದ ರಾಮಕೃಷ್ಣ ಹೆಗಡೆ ಕಡವೆ, ನಬಾರ್ಡ್ ನಿವೃತ್ತ ಹಿರಿಯ ಅಧಿಕಾರಿ ಆರ್ಎನ್ ಹೆಗಡೆ ಬಂಡಿಮನೆ, ಪಾರ್ವತಿ ಹೆಗಡೆ ಬಂಡಿಮನೆ, ಟಿಆರ್‌ಸಿ ಮುಖ್ಯ ಕಾರ್ಯನಿರ್ವಾಹಕ ಕಿರಣ್ ಭಟ್ ಮಾವಿನಕೊಪ್ಪ ಹಾಗೂ ಸಿಬ್ಬಂದಿಗಳು ಮತ್ತು ರೈತ ಸದಸ್ಯರು ಉಪಸ್ಥಿತರಿದ್ದರು. ದಿವಂಗತ ಶ್ರೀಪಾದ ಹೆಗಡೆ ಕಡವೆಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಜಿಜಿ ಹೆಗಡೆ ಕುರುವಣಿಗೆ ಕಾರ್ಯಕ್ರಮ ನಿರ್ವಹಿಸಿದರು. ಬೆಳಗಾವಿಯ ಸುವರ್ಣ ವಿಧಾನಸೌಧಕ್ಕೆ ಭೇಟಿ ನೀಡಿದ ಹಾನಗಲ್, ಧಾರವಾಡ, ಹುಬ್ಬಳ್ಳಿ ಸೇರಿದಂತೆ ಹಲವೆಡೆಯ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳೊಂದಿಗೆ ಶಾಸಕ ಶ್ರೀನಿವಾಸ ಮಾನೆ ಸಂವಾದ ನಡೆಸಿ ಆಡಳಿತ ವ್ಯವಸ್ಥೆ, ವಿಧಾನಸಭೆಯ ಕಾರ್ಯವಿಧಾನ, ಜನಪ್ರತಿನಿಧಿಗಳ ಜವಾಬ್ದಾರಿ ಹಾಗೂ ವಿದ್ಯಾರ್ಥಿಗಳ ಪಾತ್ರದ ಕುರಿತಾಗಿ ವಿವರ ಮಾಹಿತಿ ನೀಡಿದರು. ಪ್ರಜಾಪ್ರಭುತ್ವ ಮಹತ್ವ, ಜನಸೇವೆಯ ಉದ್ದೇಶದೊಂದಿಗೆ ರಾಜಕೀಯಕ್ಕೆ ಬರಬೇಕೆಂಬ ಉದ್ದೇಶವನ್ನು ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ನೀಡಿದರು. ಕರ್ನಾಟಕ ವಿಧಾನಸಭೆಯ ರಚನೆ, ವಿಧಾನಸೌಧದ ನಿರ್ಮಾಣ, ಇತಿಹಾಸ, ಅಧಿವೇಶನಗಳ ಪ್ರಕ್ರಿಯೆ ಕುರಿತು ಮಾಹಿತಿ ಹಂಚಿಕೊಂಡರು. ಸಂವಿಧಾನದ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಪ್ರಜಾಪ್ರಭುತ್ವವನ್ನು ಬಲಪಡಿಸುವ ಗುರುತರವಾದ ಹೊಣೆಗಾರಿಕೆ ಯುವಕರ ಮೇಲಿದೆ. ಪ್ರಜಾಪ್ರಭುತ್ವದ ಅರಿವು ಮೂಡಿಸುವುದಲ್ಲದೆ ಸಾರ್ವಜನಿಕರ ಜೀವನದ ಬಗ್ಗೆ ಆಸಕ್ತಿ ಬೆಳೆಸಿಕೊಳ್ಳುವಂತೆ ಕರೆ ನೀಡಿದ ಶಾಸಕ ಮಾನೆ, ವ್ಯವಸ್ಥೆ ಬದಲಾಯಿಸಬೇಕಾದರೆ ಮೊದಲು ವ್ಯವಸ್ಥೆಯ ಭಾಗವಾಗಬೇಕೇ ವಿನಃ ಬರೀ ದೂಷಿಸುತ್ತಾ ಕುಳಿತುಕೊಳ್ಳಬಾರದು ಎಂದರು. ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್, ಶಿಗ್ಗಾಂವಿ ಸವಣೂರು ಶಾಸಕ ಯಾಸೀರ್ ಖಾನ್ ಪಠಾಣ್ ಹಾಜರಿದ್ದರು. ಜುಲೈ ಆಗಸ್ಟ್ 2025ರಲ್ಲಿ ಜರುಗಿದ ಕರ್ನಾಟಕ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ನಡೆದ ಎಂಕಾಂ ನಾಲ್ಕನೇ ಸೆಮಿಸ್ಟರ್ ಪರೀಕ್ಷಾ ಫಲಿತಾಂಶ 100%ರಷ್ಟಾಗಿದೆ. ಪವಿತ್ರಗೌಡ 75.50% ಪ್ರಥಮ, ನೇತ್ರಾವತಿ ಕಂಬಾಳಿ 74.83% ದ್ವಿತೀಯ, ಸೌಮ್ಯ ರಾಯ್ಕರ್ 74.50% ಮತ್ತು ಕಾಂಚನ ಭಟ್ 74.50% ತೃತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ಅತ್ಯುತ್ತಮ ಫಲಿತಾಂಶದ ಮೂಲಕ ಕಾಲೇಜಿಗೆ ಕೀರ್ತಿ ತಂದ ಎಲ್ಲಾ ವಿದ್ಯಾರ್ಥಿ ಸಮೂಹವನ್ನು ಮಾಡರ್ನ್ ಎಜುಕೇಷನ್ ಸೊಸೈಟಿ ಅಧ್ಯಕ್ಷರಾದ ಶ್ರೀ ಜಿಎಂ ಹೆಗಡೆ ಮುಳಖಂಡ, ಗೌರವ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಎಸ್ಪಿ ಶೆಟ್ಟಿ, ವಾಣಿಜ್ಯ ಮಹಾವಿದ್ಯಾಲಯದ ಉಪಸಮಿತಿ ಅಧ್ಯಕ್ಷರಾದ ಶ್ರೀ ವರೇಂದ್ರ ಕಾಮತ್, ಪ್ರಾಚಾರ್ಯರಾದ ಡಾಕ್ಟರ್ ವಿಆರ್ ಭಟ್ ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಅಭಿನಂದಿಸಿದ್ದಾರೆ. ಸುವರ್ಣಸೌಧದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕರ್ನಾಟಕ ಬಾಲವಿಕಾಸ ಅಕಾಡೆಮಿ 16ನೇ ಡಿಸೆಂಬರ್ 2025 ಮಂಗಳವಾರ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಶಿರಸಿಯ ಬಹುಮುಖ ಪ್ರತಿಭೆ ಎಂವಿ ಶ್ರೇಯಾ ಮುಂಡಿಗೇಸರ ಇವರಿಗೆ ಸಚಿವೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಾಲಗೌರವ ಪ್ರಶಸ್ತಿ ನೀಡಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಅಕಾಡೆಮಿ ಅಧ್ಯಕ್ಷರು ಸಂಗಮೇಶ್ ಬಬಲೇಶ್ವರ್ ಉಪಸ್ಥಿತರಿದ್ದರು.
KADAMBA news 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.